ಎಲ್ಲರಿಗೂ ರಮಣೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಎಲ್ಲ ವಯಸ್ಸಿನವರಿಗೂ, ಅದರಲ್ಲೂ ಸಕ್ಕರೆ ಕಾಯಿಲೆ ಇರುವವರಿಗೆ ಬಹಳ ಉಪಯುಕ್ತವಾದ ರಾಗಿ ದೋಸೆಯನ್ನು ದಿಢೀರಾಗಿ ಮಾಡುವ ವಿಧಾನವನ್ನು ನೋಡೋಣ. ಬೇಕಾಗುವ ಪದಾರ್ಥಗಳು: ಕಾಲು ಕೆ ಜಿ ರಾಗಿ ಹಿಟ್ಟು, ನೂರು ಗ್ರಾಮ್ ಗೋಧಿ ಹಿಟ್ಟು, ಐವತ್ತು ಗ್ರಾಮ್ ಬಾಂಬೆ ರಾಗಿ ರವೆಯನ್ನು ತೆಗೆದುಕೊಳ್ಳಿ. ಆಮೇಲೆ ಒಂದು ಪಾತ್ರೆಗೆ ಈ ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲಿ ರವೆ ಬದಲಿಗೆ ಅಕ್ಕಿ ಹಿಟ್ಟನ್ನು ಬೇಕಾದರೆ ಹಾಕಿಕೊಳ್ಳಬಹುದು, ಆದರೆ ಶುಗರ್ ಇರುವವರಿಗೆ ಅಕ್ಕಿ ಹಿಟ್ಟು ಹಾಕದಿದ್ದರೆ ಒಳ್ಳೆಯದು. ಈಗ ಈ ಮಿಕ್ಸನ್ನು ಎಲ್ಲೂ ಗಂಟು ಇರದ ಹಾಗೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿಕೊಂಡು ಉದ್ದಿನ ದೋಸೆ ಹಿಟ್ಟಿಗಿಂತ ತೆಳ್ಳಗೆ, ನೀರು ದೋಸೆ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಇರುವ ಹಾಗೆ ತಿರುವಿಕೊಳ್ಳೋಣ. ಇದನ್ನು ನೀರು ದೋಸೆ ಹುಯ್ಯೋ ರೀತಿಯಲ್ಲೇ ಹುಯ್ಯಬೇಕಾಗಿರುವುದರಿಂದ ಈ ಹಿಟ್ಟನ್ನು ಎಲ್ಲೂ ಗಂಟು ಇರದ ಹಾಗೆ ಹದವಾಗಿ ರೆಡಿ ಮಾಡಿಕೊಳ್ಳೋಣ. ಈಗ ಹಿಟ್ಟು ರೆಡಿಯಾಗಿದೆ. ಈಗ ಮೊದಲೇ ಬಿಸಿಯಾಗಲು ಇಟ್ಟುಕೊಂಡ ನಾನ್ ಸ್ಟಿಕ್ಕಿ ತವಾ ಮೇಲೆ ರೌಂಡ್ ಶೇಪ್ ಬರುವ ಹಾಗೆ ಹುಯ್ಯಿರಿ. ದೋಸೆ ಹೇಗೆ ಕಣ್ಣು ಕಣ್ಣಾಗಿ ಬಂದಿದೆ ನೋಡಿ. ಈಗ ದೋಸೆ ಮೇಲೆ ಕೆಲವು ಡ್ರಾಪ್ಸ್ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಮುಚ್ಚಿ ಇಟ್ಟರೆ ಅಡಿಭಾಗ ಚೆನ್ನಾಗಿ ರೋಸ್ಟ್ ಆಗ್ತದೆ. ಈಗ ಮೆಲ್ಲಗೆ ದೋಸೆಯನ್ನು ತಿರುವಿ ಹಾಕಿ. ಮೇಲ್ಭಾಗ ರೋಸ್ಟ್ ಆಗಲು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತದೆ. ಈಗ ರುಚಿ ರುಚಿಯಾದ ಗರಿಗರಿಯಾದ ರಾಗಿ ದೋಸೆ ರೆಡಿಯಾಗಿದೆ. ಒಂದು ಸರ್ವಿಂಗ್ ಪ್ಲೇಟ್ ಮೇಲೆ ಹಾಕಿಕೊಳ್ಳೋಣ. ಇದು ಎಲ್ಲ ರೀತಿಯ ಚಟ್ನಿ, ಸಾರು ಮತ್ತು ತುಪ್ಪದೊಂದಿಗೆ ತಿನ್ನಲು ಬಹಳ ರುಚಿಯಾಗಿರುತ್ತದೆ ಮತ್ತು ಇದರಲ್ಲಿ ಕಾರ್ಬೋಹೈಡ್ರೇಟ್ ಕಡಿಮೆ ಇರುವುದರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.